ಇವತ್ತು ಬಂದಿರತಕ್ಕಂಥ ಪತ್ರಿಕಾಗೋಷ್ಠಿಯ ವಿಚಾರ ಏನಂದ್ರೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಸಾಲ ವಸೂಲಾತಿ ನೀತಿ ವಿರುದ್ಧ 2022ನೇ ಇಸ್ವಿ ಏಪ್ರಿಲ್ 18ನೇ ತಾರೀಕು ನಾವು ಪ್ರಾರಂಭ ಮಾಡಿದ್ವಿ. ಏನಂತ ಪ್ರಾರಂಭ ಮಾಡಿದ್ವಿ ಅಂದ್ರೆ, ನಾವು ಕೋವಿಡ್ನಲ್ಲಿ ತುಂಬಾ ಬರಗಾಲ ಬಂದಿತ್ತು. ಈ ವರ್ಷ ಕೂಡ ಬರಗಾಲ ಬಂದಿದೆ. ಸುಮಾರು 2.5 ವರ್ಷದಿಂದ ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಸಾಲ ನೀತಿ ವಿರುದ್ಧ ಹೋರಾಟ ಮಾಡ್ತಾ ಇದ್ವಿ. ಆ ಸಾಲ ನೀತಿ ಅಂದ್ರೆ ಸುಮಾರು ಸಲ ಹೋರಾಟ ಮಾಡಿದ್ವಿ. ಅಹೋರಾತ್ರಿ ಧರಣಿ ಕೂಡ 265 ದಿವಸ ಕರ್ನಾಟಕ ಗ್ರಾಮೀಣ ಏನು ಪ್ರಧಾನ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಮಾಡಿದ್ವಿ. ಧರಣಿ ಮಾಡಿದ ಮೇಲೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಆಳಂದ ಕ್ಷೇತ್ರದ BR Patil sir ಅವರು ಬಂದು ಧರಣಿ ಮಾಡಬೇಡಿ, ನಾವು ಸರ್ಕಾರದ ಮೂಲಕ ಮಾತುಕತೆ ನಡೆಸುವಂತ ಹೇಳಿದ್ರು. 2-3 ಸಲ ಮುಖ್ಯಮಂತ್ರಿ ಹತ್ರ ಸಭೆ ಸೇರಿದಾಗ ಅದು ಮಾತುಕತೆ ಅವರಿಗೆ ನಮಗೆ ಹೊಂದಾಣಿಕೆ ಆಗಲಿಲ್ಲ. ಮೊನ್ನೆ ಇದೇ ತಿಂಗಳು 25ನೇ ತಾರೀಕು ಏನು ಸರ್ಕಾರ ಮಟ್ಟದಲ್ಲಿ ಸಭೆ ಆದಾಗ ಆ ಸಭೆಗೆ ಒಂದು ಪತ್ರವನ್ನು ಕಳಿಸಿದ್ದಾರೆ ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೆ. ನೀವು ರೈತರ ಹತ್ರ ಏನು ರೈತರಿಗೆ ಆದಷ್ಟು ಸ್ನೇಹಿತರಾಗಿ ಒಂದು ಸೆಟಲ್ಮೆಂಟ್ ಮಾಡಬೇಕು, OTS ಮೂಲಕ ತುಂಬಾ ಕಷ್ಟದಲ್ಲಿದ್ದಾರೆ ಅಂತ ಹೇಳಿ ಒಂದು ಪತ್ರವನ್ನ ಕಳಿಸಿದ್ದಾರೆ. ನಾವು ಹಲವಾರು ಸಲ ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಹೇಳ್ತಾ ಇದ್ವಿ, OTS ಮಾಡ್ರಿ, SBI bank, PNR bank, corporation bank, ಹಲವಾರು 11 ಬ್ಯಾಂಕ್ಗಳು ಅಸಿಲ್ನಲ್ಲಿ ನಾವು 1 ಲಕ್ಷ ಸಾಲ ತಗೊಂಡ್ರೆ 10% ಒಂದು ಬ್ಯಾಂಕ್ ಮಾಡಿದೆ, ಇನ್ನೊಂದು ಬ್ಯಾಂಕ್ 15% ಮಾಡಿದೆ, ಇನ್ನೊಂದು ಬ್ಯಾಂಕ್ 30% ಮಾಡಿದೆ. ನಾವು ಕೂಡ ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಲ್ಲಿ ಅತಿ ಹೆಚ್ಚು ರೈತರಿಗೆ ಸಾಲ ಕೊಡ್ತೀವಿ ಅಂತ ಹೇಳಿದಿರಿ. ನಾವು ಕೂಡ 50% ನಾವು ಕಟ್ಟೋದಕ್ಕೆ ನಡೆದೀವಿ ಅಸಲಿನಲ್ಲಿ. ಯಾಕಂದ್ರೆ 1 ಲಕ್ಷ ಸಾಲ ತಗೊಂಡವರಿಗೆ ಈ ಬ್ಯಾಂಕ್ನಲ್ಲಿ 2 ಲಕ್ಷ ಅಲ್ಲ, 3 ಲಕ್ಷ ಅಲ್ಲ, 5 ಲಕ್ಷ ಅಲ್ಲ, 11 ಲಕ್ಷ, 1 ಲಕ್ಷ ಸಾಲಕ್ಕೆ 11 ಲಕ್ಷ ಬಡ್ಡಿಯನ್ನು ಹಾಕಿದ್ದಾರೆ. ಇದು ಯಾವ ಮಾನದಂಡದ ಮೇಲೆ ಹಾಕಿದ್ದಾರೆ ಅಂತ ಹೇಳಿ ಹಲವಾರು ಸಲ ಬೇಡಿಕೆ ಇಟ್ಟಿದ್ವಿ. ಹಲವಾರು ಸಲ ಅವ್ರು ಬ್ಯಾಂಕ್ ಹೇಳಿದ್ರು. ಒಂದೇ ಪ್ರಧಾನ ಕಚೇರಿಯ ನಮ್ಮ ಅಧ್ಯಕ್ಷರು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಧ್ಯಕ್ಷರು ನಮಗೆ ಆದೇಶ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಇಲ್ಲಿಯವರೆಗೆ ನಾವೇನು ಸುಮಾರು 2.5 ವರ್ಷದಿಂದ ಹೋರಾಟ ಮಾಡಿದ್ರೆ ನಮ್ಗೊಂದು ಆದೇಶ ಬಂದಿಲ್ರಿ, ನಮ್ಮ ಬ್ಯಾಂಕ್ OTS ಮಾಡ್ತೀವಿ. ಮೊನ್ನೆ ಕೂಡ ಒಂದು ಕಾಪಿಯನ್ನು ಕಳಿಸಿದ್ದಾರೆ ಸರ್ಕಾರಕ್ಕೆ. 61,000 ಜನ ಏನು ರೈತರ ಒಂದು ಸೆಟಲ್ಮೆಂಟ್ ಮಾಡಿದ್ದೀವಿ, 941 ಕೋಟಿ ನಾವು ತ್ಯಾಗ ಮಾಡಿದ್ದೀವಿ ಅಂತ ಹಾಕಿದ್ದಾರೆ. ಆದ್ರೆ ಯಾವ ಬ್ಯಾಂಕ್ನಲ್ಲಿ ಯಾವ ರೈತಿಗೆ ನೀನು ತ್ಯಾಗ ಮಾಡಿದ್ದೀವಿ ಅಂತ ನಾವೊಂದು ಪತ್ರ ಬರ್ತಿದ್ವಿ. ಮತ್ತೆ ನೀನು ಕೂಡ ಸುಳ್ಳು ಹೇಳಿರ್ಬೋದು. ಯಾಕಂದ್ರೆ ನಮ್ಮ ಕರೂರಿನಲ್ಲಿ, ನಮ್ಮ ಊರು ಗ್ರಾಮದಲ್ಲಿ 4,500 ಜನ ಸಾಲಗಾರರಿದ್ದೀವಿ. ಕೇವಲ ಇಬ್ಬರದ್ದು ಮಾತ್ರ ಅಲ್ಲಿ ಸೆಟಲ್ಮೆಂಟ್ ಆಗಿದೆ 2.5 ವರ್ಷದಲ್ಲಿ. ಆದ್ರೆ ಅವ್ರು ಹೇಳ್ತಾರೆ 61,000 ಜನದ ಮೇಲೆ ನಾವು OTS ಮಾಡಿದ್ದೀವಿ ಅಂತ. ಇದೆಲ್ಲ ಸುಳ್ಳು ದಾಖಲಾತಿಯನ್ನ ಸರ್ಕಾರ ಕಳಿಸಿದ್ರಿ. ಇದು ಕೂಡ ನೀವು ಸ್ಪಷ್ಟವಾಗಿ ಕೊಡ್ಬೇಕಂದಾಗ ಅಷ್ಟರೊಳಗೆ ಮೊನ್ನೆ ಇದೇ ತಿಂಗಳು 25ನೇ ತಾರೀಕು ಸರ್ಕಾರದವರು SP ಏನು SLPC ಅವರು ಒಂದು ಪತ್ರವನ್ನು ಬರೆದಿದ್ದಾರೆ, ನೀವು OTS public ಆಗಿ ಮಾಡ್ರಿ. ಇಲ್ಲಿಯವರೆಗೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನವರು ಒಂದೇ ದಿವಸ ಕೂಡ OTS ಮಾಡ್ತು ಅಂತ ಆದೇಶ ಹಾಕಿಲ್ಲ. ಹಲವಾರು ಸಲ ನಾವು OTS ಮಾಡಿದ್ದೀವಿ ಅಂತ ಸುಳ್ಳನ್ನು ಹೇಳ್ತಾರೆ. ಆದ್ರೆ ನಮ್ಮ ಬ್ಯಾಂಕ್ OTS ನಡೆದೀವಿ ಅಂತೇಳಿ ಒಂದೇ ದಿವಸ ಕೂಡ ಒಂದು ಪತ್ರವನ್ನು ಹಚ್ಚಿಲ್ಲ. ಇದು ಈ ಸಲ ಪತ್ರವನ್ನು ಪಬ್ಲಿಕ್ ಮಾಡ್ಬೇಕಂತ ಹೇಳಿದ್ದಾರೆ SLPC ಅವರು. ಪಬ್ಲಿಕ್ ಮಾಡ್ಬೇಕು, ನೀವು ಕೂಡ ಏನು ಸಾಲ ಬೇಡ ಮಾಡ್ತೀವಿ ಅಂತೇಳಿ ವ್ಯಾನ್ ಇಟ್ಕೊಂಡು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಹಳ್ಳಿಗೆ ನೀವು ಪ್ರಚಾರ ಮಾಡಬೇಕು. 1ನೇ ತಾರೀಕಿನಿಂದ ನಾಳೆ ತಿಂಗಳು, ಇವತ್ತಾಗಲೇ ಇವತ್ತು 28, ಇನ್ನು 3 ದಿವಸ ಆದ್ರೆ 31ಕ್ಕೆ 27, 27ನೇ ತಾರೀಕು ಇವತ್ತು, ಇನ್ನು 5 ದಿವಸ ಅವರಿಗಿದೆ. 1ನೇ ತಾರೀಕು ದಿನ 1ನೇ ತಾರೀಕಿನ ಮಾಡಿದ್ರೆ 54 ಲಕ್ಷ ಜನ ರೈತರಿದ್ದೀವಿ ಈ ಬ್ಯಾಂಕ್ನಲ್ಲಿ 22 ಜಿಲ್ಲೆಯಲ್ಲಿ. ಅದರಲ್ಲಿ ಕೇವಲ 1,60,000 ಮಾತ್ರ OTS ಬರ್ತಾರೆ ಅಂತ ಹೇಳಿದ್ದಾರೆ. ಯಾವ ಮಾನದಂಡದಲ್ಲಿ ನೀವು 61,000.
ಎಷ್ಟು 1,00,000?
ನಾವು ಸುಮಾರು 22 ಜಿಲ್ಲೆ ನಾವು ಏನು ಮಾರ್ಚ್ನಲ್ಲಿ, ಜನವರಿ, ಫೆಬ್ರವರಿ, ಮಾರ್ಚ್ನಲ್ಲಿ ನಾವು ರಾಜ್ಯವನ್ನ ಪ್ರತಿ ಕರ್ನಾಟಕ ಗ್ರಾಮೀಣ ಶಾಖೆ ಮುಂದೆ ಹೋರಾಟ ಮಾಡಿದ್ವಿ. ನಾವು ಯಾವ ಶಾಖೆಯಲ್ಲಿ ನೋಡಿದ್ರೆ 70 ಭಾಗ ರೈತರು ಕಟ್ಟಿಲ್ಲ, ಎಲ್ಲರೂ ಕೂಡ OTS ಬರ್ತಾರೆ. ಇದರಲ್ಲಿ ಸುಮಾರು ನಾವೇನು 54 ಲಕ್ಷ ಜನದಲ್ಲಿ ಏನು 40 ಲಕ್ಷ ಜನ ನಾವು OTS ಬರ್ತೀವಿ. 40 ಲಕ್ಷ ಜನ OTS ಬರೋ ಕಾರ್ಯಕ್ರಮ ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮಾಡಬೇಕಂತೇಳಿ ನಿಮ್ಮ ಮುಖಾಂತರ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಪತ್ರವನ್ನು ಕೂಡ ಗ್ರಾಮೀಣ ಬ್ಯಾಂಕ್ ಅಧ್ಯಕ್ಷರಿಗೆ ಬರೆದಿದ್ದೀವಿ. ಆ ಪತ್ರವನ್ನ ಕರ್ನಾಟಕ ಸರ್ಕಾರದವರಿಗೆ ಕೂಡ ಬರೆದಿದ್ದೀವಿ. ಕೇಂದ್ರದಲ್ಲಿ ಇರ್ತಕ್ಕಂಥ ಹಣಕಾಸು ಮಂತ್ರಿ ಇದ್ರ ಹಿಂದೆ ಇವಾಗ ಕೂಡ ಇದ್ದಾರೆ ಯಾರು, ನಿರ್ಮಲಾ ಸೀತಾರಾಮನ್ ಅವರು ಕೂಡ ಹಲವಾರು ಪತ್ರಗಳನ್ನು ಬರೆದಿದ್ದೀವಿ. ಈ ತತ್ಕ್ಷಣನೇ 1ನೇ ತಾರೀಕಿಗೆ ಆಗಬೇಕು. ಮತ್ತೆ ಮೊನ್ನೆ 18ನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವ ಬ್ಯಾಂಕ್ನಲ್ಲಿ ಕೂಡ ಪರಿಹಾರ ಬರುತ್ತೆ, PM Kisan ದುಡ್ಡು ಬರುತ್ತೆ, ಗೃಹಲಕ್ಷ್ಮಿ ಬರುತ್ತೆ, ಇತ್ತೀಚೆಗೆ ಏನು ನೇರ ಉದ್ಯೋಗ ಖಾತ್ರಿ ಮತ್ತೆ ಬರ ಪರಿಹಾರ ಎಲ್ಲವನ್ನು ಕೂಡ ಎಲ್ಲಾ ಬ್ಯಾಂಕ್ನಲ್ಲಿ ಸಾಲ ಜಮಾ ಆಗ್ತಾ ಇದೆ. ಯಾಕಂದ್ರೆ ಇದೇ moka ಗ್ರಾಮೀಣ ಯಾವುದು moka ಕಾರ್ಪೊರೇಷನ್ ಬ್ಯಾಂಕ್ ಅವರು ನಮ್ಮ ರೈತರು ಭೇಟಿ ನಾಗರಾಜ್ ಹೋಗಿದ್ರು. ಪೆನ್ಷನ್ ದುಡ್ಡು ಬಂದಿದೆ, ಸಂಬಳ, ತಿಂಗಳ ಸಂಬಳ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಇವನ್ನ ಯಾವುದು ಕೊಡೋದಿಲ್ರಿ, ನೀವೇನ್ ಮಾಡ್ಕೊಳ್ತೀರಿ ಮಾಡ್ಕೊಳ್ರಿ ಅಂತ ಹೇಳಿದ್ದಾರೆ. ಈಗಾಗಲೇ ನಾವು 15 ದಿನ ಕೆಳಗೆ ಜಿಲ್ಲಾಧಿಕಾರಿ ಒಂದು ಮನವಿ ಕೊಟ್ಟಿದ್ದೀವಿ. ನೀವು ಬ್ಯಾಂಕರ್ಸ್ ನ, ರೈತ ಸಂಘದವ್ರನ್ನ ಕರೆಸಿ ಒಂದು ಆದೇಶ ಹಾಕಿದ್ರೆ ಇಲ್ಲಿಯವರೆಗೆ ಈ Ballari ಜಿಲ್ಲಾಧಿಕಾರಿ ಇಲ್ಲಿಯವರೆಗೆ ಒಂದು ಹೇಳಿಕೆಯನ್ನ ಕೊಟ್ಟಿಲ್ಲ. ಯಾಕಂದ್ರೆ ಇವತ್ತು ಅವ್ರಿಗೆ ಒಂದು ಮನವಿ ಪತ್ರವನ್ನು ಕೂಡ ಕೊಡ್ತಾ ಇದೀವಿ. ಯಾಕಂದ್ರೆ ಬ್ಯಾಂಕ್ನವರು ಎಲ್ಲ ಬ್ಯಾಂಕ್, ಈ ಬ್ಯಾಂಕ್ ಆ ಬ್ಯಾಂಕ್ ನಮಗಿಲ್ಲ. ಮೋದಿ ಸಾಹೇಬ್ರು ಏನ್ ಹೇಳ್ತಾರೆ, ನಾನು 6,000 ಹಾಕಿದ್ರೆ ಅಂತ ಹೇಳ್ತೇನೆ. ಇವ್ರು ನೋಡಿದ್ರೆ ಗೃಹಲಕ್ಷ್ಮಿ 2,000 ಹಾಕಿದ್ರೆ ಅಂತ ಹೇಳ್ತಾನೆ. ಬರ ಪರಿಹಾರ ಕೂಡ ಬಹಳಷ್ಟು ಜನ ರೈತರಿಗೆ ಬಂದಿಲ್ಲ. ಆದ್ರೆ ಬರೋ ದುಡ್ಡನ್ನ ಕೂಡ ಎಲ್ಲ ಕಡೆ ಆನ್ಲೈನ್ ಹಿಡ್ಕೊಂಡ್ಬಿಡತ್ತೆ, ಸಿಸ್ಟಮ್ ಹಿಡ್ಕೊಂಡ್ಬಿಡತ್ತೆ ಅಂತ ಹೇಳ್ತಾರೆ. ಇದನ್ನ ಸ್ಪಷ್ಟವಾಗಿ ನಮ್ಮ ಸರ್ಕಾರ ಆದೇಶ ಹಾಕ್ಬೇಕಂತೇಳಿ ನಿಮ್ಮ ಮೂಲಕ ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದಾರೆ.
ಬ್ಯಾಂಕರ್ ಸಮಿತಿ ಇಷ್ಟು ಪ್ರಮಾಣದಲ್ಲಿ ಮಾಡಂತ ಹೇಳಿಲ್ಲ.
ಹೇಳಿ.
ನೀವು OTS announce ಮಾಡಿ, ವೈಡ್ ಪಬ್ಲಿಸಿಟಿ ಮಾಡಿ, ರೈತರಿಗೆ ಸಹಕಾರ ಮಾಡಿ, ಇಷ್ಟೇ ಹೇಳಿರೋದು. ಈಗ OTS ಯಾವ ಪ್ರಮಾಣದ್ದು?
ಇವಾಗ ಅದನ್ನೇ
ಈಗ ಅರ್ಲಿಯರು ಬೇರೆ ಬ್ಯಾಂಕ್ಗಳು 10% ಮಾಡಿದ್ರು, SBI ಅವರು ಸಮಾನ. ನೀವು 50% ಕೇಳಿದ್ರಿ ಈ ಹಿಂದೆಲ್ಲ ಹೋರಾಟ ಮಾಡಿದಾಗ. ಈಗ ನಿಮ್ ಡಿಮ್ಯಾಂಡ್ ಏನು?
ನಾವು 50% ಕೊಡೋದಕ್ಕೆ ಇವಾಗ ಕೂಡ ನಾವು ರೆಡಿ ಇದೀವಿ ರೈತರು.
ಈಗಲೂ ನಿಮ್ದು 50% ಡಿಮ್ಯಾಂಡ್ ಇದೆ.
ಹೌದು,
ಬಟ್ ಬ್ಯಾಂಕ್ ಇನ್ನೂ ಏನು ಅಂತ ಅನೌನ್ಸ್ ಮಾಡಿಲ್ಲ ಈ ಬಗ್ಗೆ.
ಇನ್ನು ಏನಂತ ಮಾಡಿದ್ರು 1ನೇ ತಾರೀಕು ಮೇಲೆ ಗೊತ್ತಾಗುತ್ತೆ ಏನಂತ
ಅವ್ರು 1ನೇ ತಾರೀಕು ಮೇಲೆ OTS announce ಮಾಡಿದಾಗ ಇಷ್ಟು ಪರ್ಸೆಂಟ್ ಅಂತ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ
ಆವಾಗ ಮತ್ತೆ ನಿಮ್ಮ ಮುಂದಿನ ಹೋರಾಟ ಅದ್ರ ಬಗ್ಗೆ.
ಮುಂದಿನ. ಹೌದು,
ಇಲ್ಲ ಸಮ್ಮತಿ ಇದ್ರೆ ಎಲ್ಲರನ್ನು ಕರೆದು ಅದಕ್ಕಾದ್ರೂ OPN ಕಟ್ಟೋದಕ್ಕೆ ಇದು ಮಾಡ್ತೀರಿ. ಇಲ್ಲ ನಿಮಗೆ ಸಮ್ಮತಿ ಇಲ್ಲ ಅಂದ್ರೆ ಮತ್ತೆ ಹೋರಾಟದ ಆಯ್ತು, ಇದಲ್ವಾ?
ಇವಾಗ ಅದೇ ಸರ್. ಯಾಕಂದ್ರೆ 1ನೇ ತಾರೀಕು ಆದ್ಮೇಲೆ ಯಾವ ರೀತಿ ಮಾನದಂಡ ಮಾಡ್ತಾರೆ ಅಂತ ಗೊತ್ತಿಲ್ಲ ನಮಗೆ.
ಹಾ, ಅದು ಗೊತ್ತಿಲ್ಲ, ಅದಕ್ಕೆ ಇನ್ನೇನು ಹುಡುಕ್ತಾರೋ ಗೊತ್ತಿಲ್ಲ, ಬೇರೆ ಪ್ರಶ್ನೆ.
ಗೊತ್ತಾದ್ಮೇಲೆ ಅದು ಮುಂದಿನ ನಿರ್ಣಯ ಮಾಡ್ತೀವಿ. ಹೌದು
ಬಟ್ ಈಗ ಬ್ಯಾಂಕ್ಗಳ ಸಮಿತಿ OTS announce ಮಾಡಿ ಅಂತ ಒಂದು ನಿರ್ದೇಶನ ನೀಡಿದೆ.
ಹೌದು,
ಇದು ಒಂದ್ ರೀತಿ ನಿಮ್ಗೆ ಇವತ್ತು ಹೋರಾಟಕ್ಕೆ ಒಂದು
ಸಣ್ಣದೊಂದು ಜಯ ಸಿಕ್ಕ, ಸಣ್ಣ ಫಲ ಸಿಕ್ಕ.
ಅದರಲ್ಲಿ ಇನ್ನ ಒಂದು ಸ್ಟೇಟ್ ಲೆವೆಲ್ ಬ್ಯಾಂಕರ್ ಕಮಿಟಿ ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನ್ ಹೇಳಿದ್ದಾರೆ, ರೈತರು ಈಗ ಆಲ್ರೆಡಿ ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ, ಜೊತೆಗೆ ಅವರು ಸಾಕಷ್ಟು ನೋವನ್ನು ಅನುಭವಿಸಿದ್ದಾರೆ, ಅವ್ರದ್ದು ಕೂಡ ಆರ್ಥಿಕ ವ್ಯವಸ್ಥೆಯಲ್ಲಿ ಪಾಲಿದೆ.
ಎಷ್ಟು ಪರ್ಸೆಂಟ್ ಇದೆ? ಇಲ್ಲ, ಅದನ್ನೇ ಹೇಳಿ.
ಆಮೇಲೆ ರೈತ ಸ್ನೇಹಿಯಾಗಿ ಈ OTS ಅನ್ನ.
ಪತ್ರಿಕಾಗೋಷ್ಠಿ ಕಾರಣ ಏನಂದ್ರೆ, ನಾವು ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಸಾಲ ವಸೂಲಾತಿ ನೀತಿಯನ್ನ ವಿರುದ್ಧ ಹೋರಾಟ ಮಾಡ್ತಾ ಇದ್ವಿ. ಮೊನ್ನೆ ಇದೇ ತಿಂಗಳು 25ನೇ ತಾರೀಕು SLBC ಒಂದು ಆರ್ಡರ್ ಹಾಕಿದ್ದಾರೆ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಧ್ಯಕ್ಷರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ಏನಂದ್ರೆ, ಏನು OTS one settlement ಮಾಡ್ರಿ, ರೈತರಿಗೆ ತುಂಬಾ ಸ್ನೇಹಿಯಾಗಿ ರೈತರ ಪರವಾಗಿರ್ಬೇಕು OTS ಅಂತ ಹೇಳಿ ಒಂದು ಆರ್ಡರ್ ಹಾಕಿದ್ದಾರೆ. ಅವತ್ತು ನಾಳೆ 1ನೇ ತಾರೀಕಿನಿಂದ ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನವರು ಇದನ್ನ OTS ಜಾರಿಗೆ ತರಬೇಕು. ಮತ್ತೆ ನಾವು ಆಗಲೇ ಒಂದು ಮನವಿಯನ್ನ ಹಲವಾರು ಸಲ ಬೇಡಿಕೆ ಇಟ್ಟಿದ್ದೀವಿ, ಬ್ಯಾಂಕ್ನವ್ರಿಗೆ ಇಟ್ಟಿದ್ದೀವಿ, ಸರ್ಕಾರದ ಮುಂದಿಟ್ಟಿದ್ದೀವಿ. ಅದು ಏನಂದ್ರೆ, ರೈತರು ಸಾಲ ಏನಿದೆ ಅಸಲಿನಲ್ಲಿ 50% ತಗೊಂಡು ಸೆಟಲ್ಮೆಂಟ್ ಮಾಡಬೇಕು. 1 ಲಕ್ಷ ಸಾಲ ತಗೊಂಡಿದ್ದ ಒಬ್ಬ ರೈತ 50,000ಕ್ಕೆ ಅದು ಮಾನದಂಡ ಆಗ್ಬೇಕು, ಒಂದು ಆರ್ಡರ್ ಹಾಕ್ಬೇಕು, 1ನೇ ತಾರೀಕಿನಿಂದಲೇ ಜಾರಿಗೆ ಆಗ್ಬೇಕು. ಮತ್ತೆ ತಕ್ಷಣವೇ ರೈತರಿಗೆ ಮುಂಗಾರು ಬಂದಿರೋದ್ರಿಂದ ಬಿತ್ತನೆ ಮಾಡೋದಕ್ಕೆ ತಕ್ಷಣವೇ ಸಾಲ ಬಿಡುಗಡೆ ಮಾಡಬೇಕಂತ ಹೇಳಿ ಬ್ಯಾಂಕ್ನವರು ನಿಮ್ಮ ಮೂಲಕ ಮನವಿಯನ್ನು ಮಾಡ್ತಾ ಇದ್ದಾರೆ.